ಈ ಒಂದು ಹೋಟೆಲ್ ಉದ್ಯಮ ಇವತ್ತು ವಿಶೇಷವಾಗಿ ಹಿರಿಯರ ಒಂದು ಸಮ್ಮುಖದಲ್ಲಿ, ಎಲ್ಲ ಸ್ನೇಹಿತರುಗಳ ಸಮ್ಮುಖದಲ್ಲಿ ಉದ್ಘಾಟನೆಗೊಂಡಿದೆ.
ಅವ್ರಿಗೆ ಏನು ಅವ್ರಿಗೆ ಬೇಕು ಅನ್ನೋದನ್ನು ನಾವು ಅವ್ರಿಗೆ ನಮ್ಮ ಸರ್ವೀಸಿಂದ ಕೊಡಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ಹೀರೋ ಫ್ಯಾಮಿಲಿ restaurant ನ ಮಾಡಿದ್ದೀವಿ.
ಮುಂದಿನ ದಿವಸ ಬೆಂಗಳೂರಲ್ಲಿ ಇನ್ನೂ ಒಂದೆರಡು ಬ್ರಾಂಚ್ ಓಪನ್ ಮಾಡಲಿ ಅಂತ ತುಂಬ ಹೃದಯದಿಂದ ನಮ್ಮ ಸ್ನೇಹಿತರ ಪರವಾಗಿ, ಎಲ್ಲರ ಪರವಾಗಿ ಆಶೀರ್ವಾದ ಮಾಡ್ತೀವಿ.
ಇದು ಯಶಸ್ವಿ ಆಗಲಿ ಅಂತ ಹೇಳಿ ನಮ್ಮೆಲ್ಲ ಚನ್ನರಾಯಪಟ್ಟಣ ತಾಲೂಕು ಕಡೆಯಿಂದ ಶುಭ ಕೋರ್ತೀನಿ.
ಹೀರಾ ಅಂತಾನೆ ಒಳ್ಳೆ ಹೆಸರು. ತಮ್ಗೆ ಗೊತ್ತಿರೋ ಹೀರಾ ಅಂದರೆ ವಜ್ರ, ಒಂಥರ ಹೀರಾ.
ಈ ಒಂದು ಶುಭ ದಿವಸ ಹೀರಾ ರೆಸ್ಟೋರೆಂಟನ್ನು ನಮ್ಮ ಸ್ಯಾಟಲೈಟ್ ಬಸ್ ಸ್ಟ್ಯಾಂಡ್ ಎದುರು ಭಾಗದಲ್ಲಿ ಇವತ್ತು ಉದ್ಘಾಟನೆ ಆಗಿರತಕ್ಕಂಥ ಸಂತೋಷ ಆಗಿದೆ. ಇದರ ಪ್ರೊಪ್ರೇಟರ್ಗಳಾದಂಥ ಶ್ರೀಯುತ ನವೀನ್ ಅವರು, ರವಿ ಅವರು, ಅವರ ಒಂದು ಸಹಭಾಗಿತ್ವದಲ್ಲಿ ಈ ಒಂದು ಹೋಟೆಲ್ ಉದ್ಯಮ ಇವತ್ತು ವಿಶೇಷವಾಗಿ ಹಿರಿಯರ ಒಂದು ಸಮ್ಮುಖದಲ್ಲಿ, ಎಲ್ಲ ಸ್ನೇಹಿತರುಗಳ ಸಮ್ಮುಖದಲ್ಲಿ ಉದ್ಘಾಟನೆಗೊಂಡಿದೆ. ಇವತ್ತು ನಮ್ಮ ದೇಶದ ಪಾಪ್ಯುಲೇಷನ್ ಕೂಡ ಪ್ರತಿ ವರ್ಷ ವರ್ಷ ಕೂಡ ಹೆಚ್ಚಾಗ್ತಿದೆ. ಇವತ್ತು ಹೋಟೆಲ್ ಉದ್ಯಮಕ್ಕೆ ತನ್ನದೇ ಆದಂಥ ಮಾನ್ಯತೆ ಇದೆ. ಈ ಸಂದರ್ಭದಲ್ಲಿ ಈ ಒಂದು ತುಂಬ ಇಂಡೋರ್ ಇವೆಲ್ಲ ತುಂಬ ಅಚ್ಚುಕಟ್ಟಾಗಿ ಒಂದು ಎಲ್ಲರಿಗೂ ಜನರಿಗೆ ಆಕರ್ಷಣೆ ಆಗುವಂಥ ನಿಟ್ಟಿನಲ್ಲಿ ಈ ಹೋಟೆಲ್ ಇವತ್ತು ನವೀಕರಣಗೊಂಡು ಇವತ್ತು ಉದ್ಘಾಟನೆಗೊಂಡಿದೆ. ಈ ಒಂದು ಮುಂದೆ ಈ ಒಂದು ಉದ್ಯಮ ಉನ್ನತ ಮಟ್ಟಕ್ಕೆ ನಡೆಯೋದ್ರ ಮೂಲಕ ಇಲ್ಲಿ ರುಚಿ ಶುಚಿಗೆ ಆದ್ಯತೆ ನೀಡ್ತಕ್ಕಂಥದ್ದಕ್ಕೆ ಎಲ್ಲ ಸಕಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಈ ಉದ್ಯಮದ ಮೂಲಕ ನವೀನ್ ಅವ್ರಿಗೆ ಮತ್ತು ರವಿ ಅವ್ರಿಗೆ ಯಶಸ್ಸಾಗಲಿ ಅಂತ ಶುಭ ಹಾರೈಸ್ತೇನೆ. ಹೆಚ್ಚಿನ ಗ್ರಾಹಕರು ಇಲ್ಲಿ ಬಂದು ಈ ಒಂದು ಹೋಟೆಲ್ ಉದ್ಯಮಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು ಅಂತ ಮನವಿ ಮಾಡ್ತೇನೆ.
ನಾವು ಮೈಸೂರು ರೋಡು ಸ್ಯಾಟಲೈಟ್ ಬಸ್ ಸ್ಟಾಪಿಂದ ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡಲ್ಲಿ ಹೀರಾ family restaurant ಅಂತ ಓಪನ್ ಮಾಡಿದ್ವಿ ಇವತ್ತಿಂದ. ಗ್ರಾಹಕರಿಗೆ ಇಲ್ಲಿ ಒಂದು 2-3 ಹೋಟ್ಲಿದೆ. ಅದೇ ಥರ ನಾವು ಇನ್ನೂ ಒಳ್ಳೆ ಅವ್ರಿಗೆ ಗ್ರಾಹಕರಿಗೆ ಒಳ್ಳೆ ಊಟ, ಒಳ್ಳೆ ಸೇವೆ ಕೊಟ್ಟು ಗ್ರಾಹಕರಿಗೆ ಅವ್ರಿಗೆ ಏನು ಅವ್ರಿಗೆ ಬೇಕು ಅನ್ನೋದನ್ನು ನಾವು ಅವ್ರಿಗೆ ನಮ್ಮ ಸರ್ವೀಸಿಂದ ಕೊಡಬೇಕು ಅನ್ನೋದು ಒಂದು ಉದ್ದೇಶದಿಂದ ನಾವು ಹೀರೋ ಫ್ಯಾಮಿಲಿ restaurant ನ ಮಾಡಿದ್ದೀವಿ. ಆಯಿತಾ, ಒಳ್ಳೆ ಫುಡ್ಡು, ಒಳ್ಳೆ ಜೀನಿಯನಾಗಿ ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಒಳ್ಳೆ ಹೈಜೆನಿಕ್ ಫುಡ್ ಹಾಕಿ ನಾವು ಓಪನ್ ಮಾಡ್ತಾ ಇದ್ದೀವಿ. ದಯವಿಟ್ಟು ಗ್ರಾಹಕರಿಗೆ ವಿನಂತಿ, ಸ್ವಲ್ಪ ಬಂದು ನಮಗೆ ಸಪೋರ್ಟ್ ಮಾಡಬೇಕು.
ವೆರೈಟಿ ಯಾವ್ದು ಎಷ್ಟು ಥರ ವೆರೈಟಿ ಥರ ಮಾಡಿದ್ದೀರಾ ಸರ್?
ನೋಡಿ, ಕಾಂಟಿನೆಂಟ್ ಅಂತ ಫಿಶ್ ಐಟಮ್ ಇದೆ, ಆಯಿತಾ, ಕಾಂಟಿನೆಂಟ್ ಐಟಮ್ಸ್ ಇದೆ, ಜ್ಯೂಸ್ ಐಟಮ್ಸ್ ಇದೆ, ಚೈನೀಸ್ ಇದೆ, ಆಯಿತಾ, ತಂದೂರಿ ಐಟಮ್ಸ್ ಇದೆ, ಆಲ್ಫಮ್ಸ್ ಇದೆ, ಎಲ್ಲ ಥರ ಐಟಮ್ಸು ಇದೆ. ಬನ್ನಿ, ಒಂದ್ಸರಿ ವಿಸಿಟ್ ಮಾಡಿ, ಒಂದ್ಸರಿ ಟೇಸ್ಟ್ ನೋಡಿ, ನಮ್ಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀವಿ.
ಸರ್, ಟೈಮಿಂಗ್ಸ್ ಯಾವ ಥರ ಇಟ್ಕೊಂಡಿದ್ದೀರಾ ಸರ್?
ನಾವು ಇವಾಗ ಸದ್ಯಕ್ಕೆ ಬೆಳಗ್ಗೆ 12 ಗಂಟೆಯಿಂದ, ಮಧ್ಯಾಹ್ನ 12 ಗಂಟೆಯಿಂದ ಸಾಯಂಕಾಲ 2 ಗಂಟೆವರೆಗೂ ಮಾಡ್ತಾಯಿದ್ವಿ. ಇನ್ನೊಂದು ವಾರದಲ್ಲಿ ನಾವು ಅರ್ಲಿ ಮಾರ್ನಿಂಗ್ ಬಿರಿಯಾನಿ ಅಂತ, ದೊನ್ನೆ ಬಿರಿಯಾನಿ ಅಂತ ನಾವು 4 ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಅದನ್ನು ಇನ್ನೊಂದು ವಾರದಲ್ಲಿ ಅದ್ರ ಬಗ್ಗೆ ಅಡ್ವರ್ಟೈಸ್ಮೆಂಟ್ ನಾವು ಎಲ್ಲ ಕಡೆನೂ ಮಾಡ್ಕೊಡ್ತೀವಿ.
ಸರ್, ಗ್ರಾಹಕರಿಗೆ ಏನು ಹೇಳ್ಬೇಕು ಅನ್ಕೊಂಡಿದ್ದೀರಾ ಸರ್?
ಗ್ರಾಹಕರಿಗೆ ನಿಮಗೆ ನೀವೇನು ಎಕ್ಸ್ಪೆಕ್ಟ್ ಮಾಡ್ತೀರಾ, ನೀವು ಕೊಡೋ ದುಡ್ಡಿಗೆ ಇಲ್ಲಿ ಒಳ್ಳೆ ಒಳ್ಳೆ ಪೌಷ್ಟಿಕ ಆಹಾರಾಂಶ ಮತ್ತು ಒಳ್ಳೆ ನೀಟ್ನೆಸ್ ಆಗಿ ಒಳ್ಳೆ ಫುಡ್ಡು ಐಟಮ್ಸ್ ಹಾಕಿ ನಾವು ನಿಮಗೆ ಆಹಾರ ಕೊಟ್ಟು ಸೇವೆ ಮಾಡಬೇಕು ಅಂತ ಇದ್ದೀವಿ.
ಸರ್, Heera Restaurent ಅಂತ ಹೆಸರು ಮಾಡಿದ್ದೀರಾ, ಹೀರಾ ಅಂತ ಏನು ಸರ್ ಅರ್ಥ?
ಹೌದು, ಹೀರಾ ಅಂದರೆ ಡೈಮಂಡ್ ಅಂತ. ನಮಗೆ ಗ್ರಾಹಕರೇ ನಮಗೆ ಡೈಮಂಡ್ ಅಂತ. ಯಾರು ನಮ್ಮ ಗ್ರಾಹಕರು ಬರ್ತಾರೆ, ಯಾರು ನಮಗೆ ಅನ್ನ ಹಾಕ್ತಾರೆ, ನಾವು ಅನ್ನ ಹಾಕೋದಿಲ್ಲ, ಅವ್ರು ನಮ್ಗೆ ಅನ್ನ ಹಾಕಿದ್ರೆ ನಮ್ಮ ಹೋಟ್ಲ್ ಇಂಡಸ್ಟ್ರಿ ನಡೆಯೋಕ್ಕಾಗೋದು. ಅದಕ್ಕೆ ನಾವು ಹೀರಾ ಅಂತಂದರೆ ಡೈಮಂಡ್ ಅಂತ ಅವ್ರಿಗೆ ನಾವು ಆ ಹೋಟ್ಲ್ ಹೆಸರು ಇಟ್ಕೊಂಡಿದ್ದೀವಿ.
ಓಕೆ ಸರ್, ಇವತ್ತು ಕಾರ್ಯಕ್ರಮಕ್ಕೆ ಇನಾಗ್ರೇಷನ್ ಯಾರ್ಯಾರು ಬಂದಿದ್ರು ಸರ್?
ಇವತ್ತು ಕಾರ್ಯಕ್ರಮಕ್ಕೆ ಪ್ರಿಯಕೃಷ್ಣ ಅವ್ರು ಬಂದಿದ್ದರು, ಕೃಷ್ಣಪ್ಪ ಅವ್ರು ಬಂದಿದ್ದರು, ನಮ್ಮ ಲೇವಡ್ ಕೃಷ್ಣಪ್ಪ ಅವ್ರು ಬಂದಿದ್ದರು, ವಿಜಯನಗರ ಶಾಸಕರು, ಮತ್ತು ನಮ್ಮ ಚನ್ನರಾಯಪಟ್ಟಣ ಶಾಸಕರಾದ ಬಾಲಣ್ಣ ಅವ್ರು ಬಂದಿದ್ದರು, ಆಯಿತಾ. ಆಮೇಲೆ ದೀಪಾಂಜಲಿ ನಗರ ಅವರ ಅರ್ಜುನ್ ದೇವ್ ಅವರು ಬಂದಿದ್ದರು, ಮತ್ತು ಫಿಲಮ್ ಇಂಡಸ್ಟ್ರಿಯವರು ನಮ್ಮ ಧರ್ಮಕೀರ್ತಿರಾವ್ ಅವರು ಬಂದಿದ್ದರು, ಮತ್ತು ನಮ್ಮ ಗೌರಿಪಾಳ್ಯದ ಕಾರ್ಪೊರೇಟರ್ ಆದ ಇಮ್ರಾನ್ ಭೈ ಅವ್ರು ಬಂದಿದ್ದರು, ಮತ್ತು ನಮ್ಮ ಜಮೀಲ್ ಅಕ್ಮಲ್ ಬೇಗ್ ಅಂತ ಅವರು ಕಾರ್ಪೊರೇಟ್ರು ಅವ್ರು ಬಂದಿದ್ದರು. ಎಲ್ಲರೂ ಬಂದು ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ. ಅವ್ರ ಸಪೋರ್ಟ್ ನಮ್ಗೆ ಯಾವಾಗಲೂ ಇದೇ ಥರ ಇರಬೇಕು. ನಾವು ಇದೇ ಹೋಟ್ಲ್ ಇಂಡಸ್ಟ್ರಿನ ಹೀರಾ ಅಂತ ಏನಿದೆ ಇದನ್ನು ಬ್ರ್ಯಾಂಡ್ ನೇಮ್ ಆಗ ಮಾಡಿ ಬೆಂಗಳೂರಲ್ಲಿ ಎಲ್ಲ ಕಡೆಯೂ ನಾವು ಬ್ರ್ಯಾಂಡ್ ಮಾಡಬೇಕು ಅಂತ ನಮ್ಮ ಕನಸು ಇದು. ಎಲ್ಲ ಕಸ್ಟಮರ್ಗಳು, ಗ್ರಾಹಕರು ನಮ್ಗೆ ಸಪೋರ್ಟ್ ಮಾಡೋರು ನಾವು ಇದೇ ಥರ ಬೆಳ್ಕೊಂಡು ಹೋಗ್ತೀವಿ. ನಾವು ಏನೇ ಮಾಡಿದ್ರು ಟೇಸ್ಟು ಮತ್ತು ಸರ್ವೀಸು ಇದರಲ್ಲಿ ನಾವು ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗಲ್ಲ. 10 ರೂಪಾಯಿ ಕಮ್ಮಿ ಲಾಭ ಸಿಕ್ಕರೂ ಪರವಾಗಿಲ್ಲ, ನಾವು ಇದೇ ಥರ ಜೀನಿಯನ್ನು ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತೀವಿ.
ಇವತ್ತು
ಹೀರಾ ಹೋಟೆಲ್ ಮಾಲೀಕರಾದಂಥ ನಮ್ಮ ನವೀನ್ ಅವರು ಮುಂದಿನ ದಿವಸ ಯಶಸ್ವಿಯಾಗಿ ಈ ಹೋಟ್ಲು ಭಾರಿ ದೊಡ್ಡ ಮಟ್ಟದಲ್ಲಿ ಬೆಳೆದು ಅವರ ಹಣಕಾಸು ಆರ್ಥಿಕ ಸ್ಥಿತಿ ಎಲ್ಲ ಉನ್ನತ ಮಟ್ಟದಲ್ಲಿ ಬೆಳೆದು ಮುಂದಿನ ದಿವಸ ಬೆಂಗಳೂರಲ್ಲಿ ಇನ್ನೂ ಒಂದೆರಡು ಬ್ರಾಂಚ್ ಓಪನ್ ಮಾಡಲಿ ಅಂತ ನಾವು ಅವ್ರಿಗೆ ತುಂಬ ಹೃದಯದಿಂದ ನಮ್ಮ ಸ್ನೇಹಿತರ ಪರವಾಗಿ ಎಲ್ಲರ ಪರವಾಗಿ ಆಶೀರ್ವಾದ ಮಾಡ್ತೀವಿ.
ನವೀನ್ ಅವರು ಹಳ್ಳಿಯಿಂದ ಬೆಂಗಳೂರವರೆಗೂ ಬಂದು ಹೀರೋ ಅಂತ restaurant ನ ನಮ್ಮ ಸ್ನೇಹಿತರಂತ ನವೀನ್ ಅವರು ಪ್ರಾರಂಭ ಮಾಡಿದ್ದಾರೆ. ಈ ಮೊದಲನೇ ಹೆಜ್ಜೆ ಇಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಹೋಟ್ಲ್ ಉದ್ಯಮದಲ್ಲಿ ಯಶಸ್ವಿ ಕಾಣಲಿ ಅಂತ ಹಾರೈಸ್ತಾ ಇದೀವಿ. ತುಂಬು ಹೃದಯದಿಂದ ಎಲ್ಲ ಸ್ನೇಹಿತರ ಪರವಾಗಿ ಹಾರೈಸ್ತಾ ಇದೀವಿ.
ಚನ್ನರಾಯಪಟ್ಟಣ ತಾಲೂಕು ಮಟ್ಟನವಿನಿಂದ ಬಂದು Heera Restaurent ಓಪನ್ ಮಾಡಿದ್ದಾರೆ. ಇದು ಯಶಸ್ವಿ ಆಗಲಿ ಅಂತ ಹೇಳಿ ನಮ್ಮೆಲ್ಲ ಚನ್ನರಾಯಪಟ್ಟಣ ತಾಲೂಕು ಕಡೆಯಿಂದ ಶುಭ ಕೋರ್ತೇವೆ.
ಹೀರಾ ಅಂತಾನೆ ಒಳ್ಳೆ ಹೆಸರು. ತಮ್ಗೆ ಗೊತ್ತಿರೋ ಹೀರಾ ಅಂದರೆ ವಜ್ರ, ಒಂಥರ ಹೀರಾ. ಈ ನಮ್ಮ ಮೈಸೂರು ರೋಡ್ಗೆ ಒಳ್ಳೆ ಒಳ್ಳೆ ಹೋಟ್ಲ್ ಮಾಡಿದ್ದಾರೆ ನಮ್ಮ ಸ್ನೇಹಿತರಾದ ರವಿ ಅವರು ಮತ್ತು ಅವರು ಆ ಟೀಮು, 4 ಜನ ಸ್ನೇಹಿತರು ಸೇರಿಕೊಂಡು, ರೆಡ್ಡಿಯವರು ಮತ್ತು ಎಲ್ಲ ಸೇರಿಕೊಂಡು ಹೊಸ ಕಾನ್ಸೆಪ್ಟು ಈಗಷ್ಟೇ ನಮಗೂ ಗೊತ್ತಾಯಿತು. 3 ಗಂಟೆ 3 AM biryani. ಈ ಸರೌಂಡಿಂಗ್ ಬೆಂಗಳೂರಲ್ಲಿ ಔಟ್ಸ್ಕರ್ಟ್ಗಳಲ್ಲಿ ಎಲ್ಲ ಹೋಗಿ ತಿಂತಿದ್ರು, ಹೊಸಕೋಟೆ, ಮೈಸೂರು ರೋಡ್ ಅಲ್ಲಿ ಇಲ್ಲಿ ಹೋಗಿ ತಿಂತಿದ್ರು. ಈಗ ಎಲ್ಲರೂ ಇಲ್ಲೇ ಬಂದು ಗ್ರಾಹಕರು ತಿನ್ಬೋದು. ಭಾಳ ವಿಭಿನ್ನವಾಗಿ ಮತ್ತು ಎಲ್ಲ ಥರ ಇಂಡಿಯನ್ನು, ತಂದೂರಿ, ಚೈನೀಸು, ನಾಟಿ ಸ್ಟೈಲು ಎಲ್ಲ ಮಾಡಿದ್ದಾರೆ. ಆಮೇಲೆ ಇಷ್ಟು ದೊಡ್ಡದಾಗಿ ಎಲ್ಲೂ ಇಲ್ಲ. ಸ್ಪೆಷಲಾಗಿ ಫ್ಯಾಮಿಲಿಗೆ ಬೇರೆ ಒಂದು ಸೆಕ್ಷನ್ ಮಾಡಿದ್ದಾರೆ ಫಸ್ಟ್ ಫ್ಲೋರಲ್ಲಿ. ಪಾರ್ಟಿ ಹಾಲ್ ಬೇರೆ ಒಂದಿದೆ. ಯಾರಾದರೂ ಗೆಟ್ ಟುಗೆದರ್ ಒಂದು 100 ಜನ ಬಂದು ಮಾಡ್ಬೇಕಂದ್ರೆ ಅವರು ಕೂಡ ಬಂದು ಮಾಡ್ಬೋದು. ಒಳ್ಳೇದಾಗಲಿ. ಇವತ್ತು ಒಳ್ಳೆ ಟೈಮಲ್ಲಿ ಮಾಡಿದ್ದಾರೆ. ನಮ್ಮ ಶಾಸಕರು ಕೃಷ್ಣಪ್ಪಾಜಿಯವರು ಮತ್ತು ಪ್ರಿಯಕೃಷ್ಣ ಅವರ ಒಂದು ಹಸ್ತದಲ್ಲಿ ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ಎಲ್ಲರೂ ಬಂದು ಇಲ್ಲಿ ಊಟ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಒಳ್ಳೇದಾಗಲಿ.
ಸರ್, ಯಾವ ರೀತಿ ಟೇಸ್ಟ್ ಇತ್ತು ಸರ್? ಯಾವ ರೀತಿ ಟೇಸ್ಟ್ ಇತ್ತು ಸರ್?
ನಾವು ಫಿಶ್ಶು ಮತ್ತು ಚಿಕನ್ ಎಲ್ಲ ಟ್ರೈ ಮಾಡಿದ್ರಿ. ಮ್ಯಾಂಗ್ಳೂರ್ ಸ್ಟೈಲ್, ನಾಟಿ ಸ್ಟೈಲು ಮತ್ತು ಮ್ಯಾಂಗ್ಳೂರ್ ಸ್ಟೈಲು ಭಾಳ ಚೆನ್ನಾಗಿ ಮಾಡಿದ್ದಾರೆ.
ನಮ್ಗೆ ತುಂಬ ಇಷ್ಟ ಆಯಿತು. ಟೇಸ್ಟ್ ಮಾಡಿ ನೋಡಿದ್ವಿ, ಚೆನ್ನಾಗೈತೆ. ಬೆಳಗ್ಗೆ ನಮ್ಮ ಸನ್ಮಾನ್ಯ ಶಾಸಕರು, ನಮ್ಮ ಯೂತ್ ಐಕಾನ್ ಪ್ರಿಯಾಕೃಷ್ಣ ಅವರು ಉದ್ಘಾಟನೆ ಮಾಡಿದ್ರು. ಅವ್ರು ಬಂದು ಕಾಲಿಟ್ಟ ಮೇಲೆ ಇದು ಒಳ್ಳೇದಾಗಲೇಬೇಕು, ಒಳ್ಳೇದಾಗೇ ಆಗುತ್ತೆ. ತುಂಬ ಒಳ್ಳೆಯ ವ್ಯಕ್ತಿಗಳು. ನಾವು ಇಲ್ಲಿ ನೋಡಿದಾಗ ಕಿಚನ್ ನೋಡ್ಕೊ ಬಂದ್ವಿ. ಇಲ್ಲಿ ತುಂಬ ಚೆನ್ನಾಗಿ ಆಗುತ್ತೆ. ಸಕ್ಸಸ್ ಆಗಲಿ ರವಿ ಅವ್ರಿಗೆ ಮತ್ತು ಅವ್ರ ಟೀಮು, ಒಳ್ಳೇದಾಗಲಿ, ಚೆನ್ನಾಗಾಗುತ್ತೆ. Thank you.
Okay, thanks.
ಇವತ್ತು ಹೀರಾ ನಮ್ಮ ರವಿಯವರ ಹೋಟ್ಲಿದು ಮಾಡ್ತಿದ್ದಾರೆ. ಇವತ್ತು ಈ ಓಪ್ನಿಂಗ್ ನಾನು ಬಂದಿದ್ದೀನಿ, ಭಾಳ ಖುಷಿ ಆಯಿತು. ಯಾಕಂದರೆ ಸಾಮಾನ್ಯ ಅಲ್ಲ, ಮೈಸೂರು ರೋಡಲ್ಲಿ ಚಾಲೆಂಜಿಂಗ್ ಹೋಟ್ಲ್ ಓಪನ್ ಮಾಡೋದು ತುಂಬಾ ಕಷ್ಟ ಇದೆ. ಇವತ್ತು ಚನ್ನರಾಯಪಟ್ಟಣದಲ್ಲಿ ಇದ್ದು ಅವರು ಎಲ್ಲ ಭಾಳ ಕಷ್ಟಪಟ್ಟು ಇವತ್ತು ಮೈಸೂರಲ್ಲಿ ಇಂಪೀರಿಯಲ್ ಎದುರುಗಡೆನೇ ಒಂದು ಒಳ್ಳೆ ಜಾಗದಲ್ಲಿ ಕಷ್ಟಪಟ್ಟು ಧೈರ್ಯ ಮಾಡಿ ವೆಜ್ಜು, ನಾನ್ ವೆಜ್ಜು, ಮಂಗಳೂರು ಸ್ಟೈಲು, ಎಲ್ಲ ಸ್ಟೈಲು, ಎಲ್ಲ ಥರ ವಿಧವಾದ ಫುಡ್ನ ಇದರಲ್ಲಿ ಇರುತ್ತೆ. ಖಂಡಿತವಾಗ್ಲೂ ನಾನಂತೂ ಆಲ್ರೆಡಿ ಟೇಸ್ಟ್ ಮಾಡಿದ್ದೀನಿ, ಭಾಳ ಎಂಜಾಯ್ ಮಾಡಿದ್ದೀನಿ. ನೀವೆಲ್ಲ ಖುಷಿ ಪಡ್ತೀರಾ. ಎಸ್ಪೆಷಲಿ ಎಲ್ಲ ವರ್ಗದವ್ರಿಗೂ ಸೇರೋವಂಥ ಫುಡ್ಗಳಿದೆ ಇಲ್ಲಿ. ಖಂಡಿತ ಮಿಸ್ ಮಾಡ್ಕೊಬೇಡಿ, ಬನ್ನಿ.